ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನಿವತ್ತು ನಮ್ಮ ಮನೆಯಲ್ಲಿ ಮಾಡುವಂಥ ಮಟನ್ ಸಾಂಬಾರು ರೆಸಿಪಿನ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ, ನಮ್ಮ ತಾಯಿ ಮನೆಯಲ್ಲಿ, ಅತ್ತೆಯರ ಮನೆ ಎಲ್ಲರೂ ಇದೇ ರೀತಿ ಮಟನ್ ಸಾಂಬಾರು ಮಾಡ್ತಾರೆ. ಸೂಪರಾಗಿರ್ತೈತಿ. ಈ ಟೇಸ್ಟನ್ನು ನೀವು ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ. ಬರೀ ನಾನು ಯಾವ ರೀತಿ ಮಾಡಿದೆ, ಹಾಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸನ್ನು ಇಲ್ಲಿ ನಾನು ತೊಗೊಂಡಿದ್ದೀನಿ ಅಂತೇಳಿ ಅಂದು ನಾನು ನಿಮ್ಗೆ ತೋರಿಸ್ತೀನಿ. ನೋಡ್ರಿ ಕಲರ್ ಇಲ್ಲಿ ನೋಡಿರಿ, ನಾನು ಪೂರ್ತಿಯಾಗಿ ಒಂದಿಷ್ಟು ಒಂದು 6ರಿಂದ 7 ನಾನು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇಲ್ಲಿ ಒಂದು 6 ಗಡ್ಡೆ ಸಣ್ಣ ಸಣ್ಣ ಇರೋದ್ರಿಂದ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ ಗಡ್ಡೆನ ಒಂದು 6 ಬೆಳ್ಳುಳ್ಳಿ ಗಡ್ಡೆನ ತೊಗೊಂಡು ನಾನು ಒಡೆದು ಅನ್ನ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಪೂರ್ತಿಯಾಗಿ ಏನು ಮೇಲಿನ ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಹಿಂದೆ ಅದು ಇದು ಬಂದಂಗೆ ಬಂದಿರ್ತೈತಲ್ಲ, ಅದನ್ನೊಂದು ಸ್ವಲ್ಪ ತಗೊಂಡ್ರೆ ಸಾಕು. ನಾವು ಪೂರ್ತಿ ಎಲ್ಲ ಬಿಚ್ಕೊಂತ ಕುಂದ್ರಕ್ಕೆ ಆಗಂಗಿಲ್ಲ. ಅದಕ್ಕೋಸ್ಕರ ನಾನು ಅಷ್ಟೇ ತೆಗೆದು ಹಾಕ್ಕೊಂಡಿರ್ತೀನಿ. ಹಾಗೆ ಅದರ ಅರ್ಧದಷ್ಟು ಶುಂಠಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಎಷ್ಟು ತೊಗೊಂಡಿರ್ತೀವೋ ಅದರ ಅರ್ಧಷ್ಟು ನಾನಿಲ್ಲಿ ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕದೊಂದು ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣ ಈರುಳ್ಳಿ ನಾನು ಜಾಸ್ತಿ ಭಾಳಷ್ಟು ಈರುಳ್ಳಿನ ನಾವು ಹಾಕಂಗಿಲ್ಲ. ಇಲ್ಲಿ ನಾವು ಈರುಳ್ಳಿ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ನಮಗೆ ಸ್ವೀಟ್ ಅನಿಸುತ್ತೆ ಮಟನ್ ಸಾಂಬಾರು, ಈ ಮಸಾಲೆ ಸಾಂಬಾರು. ಹಾಗಾಗಿ ನಾವು ಈರುಳ್ಳಿನ ಕಡಿಮೆ ಹಾಕ್ಕೊತೀವಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆ ಒಂದು ಕಟ್ಟಷ್ಟು ನಾನು ಕೊತ್ತಂಬರಿನ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ರಿ, ನಾನು ಒಂದು ತೆಂಗಿನಕಾಯಿನ ಒಡೆದಿದ್ದೆ, ಅದನ್ನು ಸುಮ್ಮನೆ ಹಾಳಾಗತ್ತೆ ಅಂತೇಳಂದು ಈ ರೀತಿ ನಾನು ತುರಿದಾದರೂ ಡಬ್ಬದಲ್ಲಿ ಹಾಕಿಟ್ಕೊಂಡಿರ್ತೀನಿ. ಇಲ್ಲ ಅಂದ್ರೆ ಅದನ್ನು ಒಡೆದು ಮಿಕ್ಸಿ ಮಾಡಿಕೊಂಡು ಈ ರೀತಿ ತರಿತರಿಯಾಗಿ ತುರಿ ಮಾಡಿ ಇಟ್ಕೊಂಡ್ರೆ ನಮ್ಗೆ ಪಲ್ಯಗಳಿಗೆ ಮೇಲೆ ಹೀರೆಕಾಯಿ ಬೇರೆ ಎಲ್ಲ ಪಲ್ಯಗಳು ಮಾಡ್ತೀವಿ, ಅದ್ರ ಮೇಲೆ ಹಾಕೋದಕ್ಕೂ ಬರುತ್ತೆ. ಹಾಗೆ ಈ ರೀತಿ ನಾವೇನಾದರೂ ಸಾಂಬಾರು ಮಾಡಿದಾಗ ನಮಗದನ್ನ ಯೂಸ್ ಮಾಡ್ಕೊಳಕ್ಕಾಗತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಒಂದು ಸ್ವಲ್ಪ ತೆಂಗಿನಕಾಯಿ ಒಡೆದಾಗ ಈ ರೀತಿ ತುರಿದು ಅಥವಾ ನಾನು ಮಿಕ್ಸಿ ಮಾಡ್ಕೊಂಡು ಈ ರೀತಿ ತರಿತರಿಯಾಗಿ ಮಾಡಿಕೊಂಡು ನಾನು ಇಟ್ಕೊಂಡಿರ್ತೀನಿ. ನನಗೆ ಬೇಕಂದಾಗ ನಾನು ಯೂಸ್ ಮಾಡ್ಕೊತೀನಿ. ಹಾಗೆ ಇಲ್ಲಿ ನಾನು ಮಟನ್ ತೊಗೊಂಡಿನಿ. ಮಟನಿಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ. ನೀವು ಇಲ್ಲಿ ಅರಿಶಿನ ಪುಡಿ ಹಾಕಿ ತೊಳ್ಕೊಬೋದು ಫ್ರೆಂಡ್ಸ್. ಅರಿಶಿನ ಪುಡಿನೂ ಹಾಕಿ ನೀವು ಇಲ್ಲಿ ತೊಳೆದ್ರೆ ಇನ್ನೂ ಚೆನ್ನಾಗಿರ್ತೈತೆ. ನಾನು ಇಲ್ಲಿ ಉಪ್ಪು ಮತ್ತು ನೀರು ಹಾಕಿ ಚೆನ್ನಾಗಿ ತೊಳೆದು ನೀರು ಬಸ್ದು ಇಟ್ಕೊಂಡಿದ್ದೀನಿ. ನಾನೀಗ ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಈರುಳ್ಳಿನ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಅಂದರೆ ಇದು ಕುಕ್ಕರಿಗೆ ನಾನು ಅದಕ್ಕೆ ಒಗ್ಗರಣೆ ಹಾಕೋದಕ್ಕೋಸ್ಕರ ಒಂದು ಈರುಳ್ಳಿನ ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿನ ಸಣ್ಣದಾಗಿ ಉದ್ದಕ್ಕೆ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಸಣ್ಣದಾಗಿ ಕೊತ್ತಂಬರಿ ಹೆಚ್ಕೊಂಡಿದ್ದೀನಿ. ಒಂದು 4ರಿಂದ 5 ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಾದ ನಂತರ ನಾನಿಲ್ಲಿ ಕೊತ್ತಂಬರಿ ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ನಾವು ಇದನ್ನ ಬಾಡಿಸ್ಕೋಬೇಕಾಗತ್ತೆ. ಅಂದ್ರೆ ಫ್ಲೇವರು ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರ ನಾನಿಲ್ಲಿ ಕೊತ್ತಂಬರಿ ಮತ್ತು ಈರುಳ್ಳಿನ ಹಾಕಿ ಬಾಡಿಸ್ಕೊತೀನಿ. ಚೆನ್ನಾಗಿ ಕೆಂಪಗೆ ಇದು ಕೊತ್ತಂಬರಿ ಮತ್ತು ಇದು ಈರುಳ್ಳಿ ಕೆಂಪಗಾಗಬೇಕು. ಆ ರೀತಿ ನಾವು ಬಾಡಿಸ್ಕೊಂಡಾದ ನಂತರ ನಾನಿಲ್ಲಿ ಮಟನನ್ನು ತೊಳೆದು ನೀರು ಬಸಿಗೆ ಇಟ್ಟಿದ್ನಲ್ಲ, ಆ ಮಟನ್ ಇಲ್ಲಿ ಹಾಕ್ಕೊಂಡು ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ನಾನು ಮಟನ್ಗೆ ಉಪ್ಪನ್ನು ಹಾಕ್ಕೊತೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೂ ಸಾಕು, ಆಮೇಲೆ ನೀವು ಉಪ್ಪು ಹಾಕ್ಕೋಬೋದು. ಈಗ ನಾನು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮುಚ್ಚಿ ಒಂದು 2 ವಿಶಿಲ್ ಮಾಡ್ಕೊತೀನಿ. ಮಟನ್ನು ನೋಡಿಕೊಂಡು ನೀವು ಬೇಯಿಸ್ಕೋಬೋದು. ಜಾಸ್ತಿ ಬಲ್ತಿದ್ರೆ ಒಂದು ಸ್ವಲ್ಪ ಒಂದು 3-4 ಮಾಡ್ಕೋಬೋದು. ಇಲ್ಲೊಂದು ಸ್ವಲ್ಪ ನಾನು ಜಾಸ್ತಿ ಇದೇನು ಬಲ್ತಿಲ್ಲ, ಚೆನ್ನಾಗಿತ್ತು ಮಟನ್, ಹಾಗಾಗಿ ನಾನು ಒಂದು 2 ವಿಷಿಲಷ್ಟೇ ಇಲ್ಲಿ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ನಾನು ಒಂದು ಸ್ವಲ್ಪ ಖಾರ ಹಾಕ್ಕೊತೀನಿ ಫ್ರೆಂಡ್ಸ್. ಖಾರ ಹಾಕ್ಕೊಂಡು ನಾವು ಇದನ್ನ ಒಂದು ವಿಷಿಲ್ ಮಾಡೋದ್ರಿಂದ ಸೂಪರಾಗಿರುವಂಥ ಕಲರ್ ಚೆನ್ನಾಗಿ ಬರ್ತೈತಿ. ನಾವು ಇದರಲ್ಲೇ ಎಣ್ಣೆಲೆ ನಾವು ಸ್ವಲ್ಪ ಖಾರ ಹಾಕ್ಕೊಂಡು ಬೇಯಿಸ್ಕೊಳೋದ್ರಿಂದ ಮಟನ್ಗೂ ಚೆನ್ನಾಗಿ ಖಾರ ಹಿಡಿತೈತಿ. ಆಮೇಲೆ ನಾನಿಲ್ಲಿ ಮಟನ್ ಮಸಾಲೆ ಪೌಡ್ರನ್ನೂ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಹಾಕ್ಕೊಂಡು ನಾನು ಖಾರ ಮತ್ತು ಮಟನ್ ಮಸಾಲ ಸ್ವಲ್ಪ ಹಾಕ್ಕೊಂಡು ಒಂದು ವಿಷಿಲ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದ್ರ ಕಲರ್ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಇಲ್ಲಿ ನೋಡ್ರಿ, ನಾನು ರುಬ್ಕೊಳೋದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರಿದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಮತ್ತು ಶುಂಠಿ, ನಾನು ಟೊಮೆಟೊ ಹಣ್ಣನ್ನು ಆಮೇಲೆ ಹುರ್ಕೊತೀನಿ. ಇಲ್ಲಿ ನೋಡ್ರಿ, ನಾನು ಈಗ ನಾನು ಇದನ್ನು ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡಿನಿ. ಹಾಗೆ ಶುಂಠಿ ಮತ್ತು ಕೊತ್ತಂಬರಿ, ನಾನು ಹುರಿದಿಟ್ಟಿರುವಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇದನ್ನಿಷ್ಟು ನಾನು ಫಸ್ಟಿಗೆ ರುಬ್ಕೊತೀನಿ. ಅಂದರೆ ಒಮ್ಮೆಲೆ ಟೊಮೆಟೊ ಹಾಕಿಬಿಟ್ರೆ ನಾವೇನಾಗುತ್ತೆ, ಅದು ಚೆನ್ನಾಗಿ ರುಬ್ಬಂಗಿಲ್ಲ, ಅದಕ್ಕೋಸ್ಕರ ಸಣ್ಣಗಾಗಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಫಸ್ಟಿಗೆ ಒಂದು ಸ್ವಲ್ಪ ರುಬ್ಕೊಂಡು ನಂತರ ನಾನಿಲ್ಲಿ ಚೆನ್ನಾಗಿ ಇದನ್ನ 4 ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಟೊಮೆಟೊ ಹಣ್ಣನ್ನ ನಾನು ಹುರಿದಿರೋದನ್ನು ಇದಕ್ಕೆ ಹಾಕಿ ಮತ್ತೆ ಮಿಕ್ಸಿ ಮಾಡ್ಕೊತೀನಿ. ಅಂದರೆ ನಮಗೆ ನುಣ್ಣಗೆ ಮಸಾಲೆ ಬರ್ತೈತಿ. ನಮ್ಮ ಮಸಾಲೆ ರೆಡಿ ಆಗೈತಿ ನೋಡ್ರಿ, ಸೂಪರಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ ಕಲರ್. ನಾವು ಎಣ್ಣೆನೂ ಇಲ್ಲಿ ಜಾಸ್ತಿ ಹಾಕಿಲ್ಲ, ಒಂದು 6 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಅದ್ರಲ್ಲಿ ನೆಣ ಇರುತ್ತಲ್ಲ, ಅದು ಎಣ್ಣೆ ಬಿಡುತ್ತೆ, ಅದಕ್ಕೋಸ್ಕರ ಕಲರ್ ನೋಡ್ರಿ ಖಾರ ಹಾಕಿದ್ರಿಂದ ನಾವು ಕಲರ್ ಅಷ್ಟು ಚೆನ್ನಾಗಿ ಬಂದಿರ್ತೈತಿ. ಮತ್ತು ಮಸಾಲೆ ಪುಡಿನೂ ನಾನು ಇಲ್ಲಿ ಹಾಕಿರ್ತೀನಿ, ಘಮಾನು ಚೆನ್ನಾಗಿರ್ತೈತಿ. ನೋಡ್ರಿ, ನಮ್ಮ ಮಸಾಲೆನ ನಾವು ಹಾಕಿದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೀರು, ಜಾಸ್ತಿ ತೀರಾ ತೆಳ್ಳಗಾದ್ರೆ ಚೆನ್ನಾಗಾಗಂಗಿಲ್ಲ ಮಟನ್ ಸಾರು. ಹಾಗೆ ಒಂದು ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಂಡು ನಾವು ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನ ಕುದಿಸ್ಕೊಂಡ್ಬಿಟ್ರೆ ನಮ್ಮ ರುಚಿ ರುಚಿಯಾದಂಥ ಮಟನ್ ಸಾಂಬಾರು ರೆಡಿ ಆಗುತ್ತೆ. ನೋಡ್ರಿ ಕಲರು ಎಷ್ಟು ಚೆನ್ನಾಗಿ ಬಂದೈತಿ, ಹಾಗೆ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ನಾನು ಹೇಳಿದ ರೀತಿ ನೀವು ಒಂದು ಸರ್ತಿ ಮಟನ್ ಸಾಂಬಾರನ್ನು ಮಾಡಿಕೊಂಡು ನೋಡ್ರಿ, ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿರ್ತೈತಿ. ನೋಡಿರಿ, ತೀರಾ ನೀರಾಗೂ ಆಗಿಲ್ಲ, ಹಾಗೆ ತೀರಾ ಗಟ್ಟಿನೂ ಆಗಿಲ್ಲ, ಒಂದು ಹದವಾಗಿ ಮಟನ್ ಸಾರು ಬಂದೈತಿ. ಹಾಗೆ ನಾನಿಲ್ಲಿ ಕೈಮಾ ಉಂಡಿನೂ ನಿಮ್ಗೆ ಇಲ್ಲಿ ಹಾಕಿ ತೋರಿಸ್ತೀನಿ. ನಾನು ಕೈಮಾ ಉಂಡಿ ರೆಸಿಪಿನ ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ, ಆ ರೆಸಿಪಿನ ನೋಡ್ಕೊರಿ. ಅದೇ ರೀತಿ ಮಟನ್ ಕೈಮಾನು ನಾನಿಲ್ಲಿ ಪುಟಾಣಿ ಹಿಟ್ಟು ಅದನ್ನೇನು ಹಾಕ್ದೇನೆ ಕೈಮಾ ಮಾಡಿದ್ದೀನಿ. ಸೂಪರಾಗಿರುವಂಥ ಒಳ್ಳೆ ಕೈಮಾ ಉಂಡಿನೂ ನಮಗಿಲ್ಲೇ ರೆಡಿಯಾಗಿದ್ದಾವು. ಆದರೆ ಕೈಮಾ ಉಂಡಿಗೆ ಮಾತ್ರ ಟೊಮೆಟೊ ಹಾಕಿ ರುಬ್ಬಕ್ಕೆ ಹೋಗ್ಬೇಡ್ರಿ. ಕೈಮಾ ಉಂಡಿ ಮಾಡಬೇಕಾದ್ರೆ ನೀವು ಬರೀ ಕೊಬ್ಬರಿ ಮಸಾಲೆನ ಹಾಕ್ಕೊಂಡು ರುಬ್ಕೋರಿ. ಸೂಪರ್ ಆಗಿರುವಂಥ ರುಚಿ ರುಚಿಯಾಗಿರುವಂಥ ನಮ್ಮ ಮಟನ್ ಸಾಂಬಾರು ರೆಡಿ ಆಗೈತಿ. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ಟ್ರೈ ಮಾಡಿರಿ. ಟ್ರೈ ಮಾಡಿದಾಗ್ಲೇ ಅದ್ರ ರುಚಿ ಏನು ಅಂತ ಹೇಳಂದು ಗೊತ್ತಾಗುತ್ತೆ. ನಮ್ಮ ತಾಟೆಲ್ಲ ರೆಡಿ ಆಗೈತಿ ನೋಡ್ರಿ. ಪದರ ಚಪಾತಿ ನಮ್ಮವು ನೋಡ್ರಿ, ಪದರ ಚಪಾತಿ, ಆಮೇಲೆ ಎಷ್ಟು ಮೆದುವಾಗಿರುವಂಥ ಚಪಾತಿ ಎಲ್ಲ ತಾಟ್ ಮಾಡಿಟ್ಟಿದ್ದೀನಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ದಯವಿಟ್ಟು ದಯವಿಟ್ಟು ರೆಸಿಪಿನ ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends, bye.